IPL ಅನ್ನ ಮಿಲಿಯನ್ ಡಾಲರ್ ಟೂರ್ನಿ ಅಂತ ಕರೀತಾರೆ. IPL ಅಂದರೆ ಅದೊಂದು ಕ್ರಿಕೆಟ್ ಟೂರ್ನಿ, ಅದರ ಜೊತೆಗೆ ಅದೊಂದು ದುಡ್ಡು ಮಾಡುವ ಮಷೀನ್ ಅಂದ್ರೂ ತಪ್ಪಾಗೋದಿಲ್ಲ. ಆಟಗಾರರಿಗೂ ಕೂಡ ಇದರಿಂದ ಕೋಟಿ ಕೋಟಿ ಹಣ ಹರಿದು ಬರುತ್ತೆ. BCCI ಕೂಡ ಸಾವಿರಾರು ಕೋಟಿ ರೂಪಾಯಿ ಲಾಭ ಮಾಡುತ್ತೆ. ಇದೇ ಕಾರಣಕ್ಕೆ ಇವತ್ತು IPL ಇಷ್ಟೊಂದು ಸಕ್ಸಸ್ ಆಗಿರೋದು. ಬೇರೆ ಕ್ರಿಕೆಟ್ ಲೀಗ್ಗಳಿಗೆ ಹೋಲಿಸಿದ್ರೆ IPL ತುಂಬಾನೇ ಸಕ್ಸಸ್ಫುಲ್ ಟೂರ್ನಿ. IPL ಮಾಡಿರುವ ಮೋಡಿಯೇ ಅಂತದ್ದು. ಈ ಬಾರಿಯ IPL ಹರಾಜಿನಲ್ಲಿ ಕೂಡ ಯಾವ ರೀತಿ ದುಡ್ಡಿನ ಮಳೆ ಸುರಿಯಿತು ಅನ್ನೋದನ್ನ ನೀವೆಲ್ಲ ನೋಡಿರಬಹುದು. IPL ಇತಿಹಾಸದಲ್ಲೇ ಹಿಂದೆಂದೂ ಆಗದ ದಾಖಲೆಗಳು ಈ ಬಾರಿ ಹಣದ ವಿಚಾರದಲ್ಲಿ ಆಗಿದೆ. ಇದೆಲ್ಲದಕ್ಕಿಂತಲೂ ಶಾಕಿಂಗ್ ಸಂಗತಿಯೊಂದು ಈಗ ಹೊರಬಿದ್ದಿದೆ. IPL ತಂಡವೊಂದು ಒಬ್ಬ ಆಟಗಾರನಿಗೆ ಇಲ್ಲಿವರೆಗೆ ಹೆಚ್ಚು ಅಂತ ಖರ್ಚು ಮಾಡಿದ್ದು ಅಂದ್ರೆ ಅದು 24.75 ಕೋಟಿ. ಇದು ಒಬ್ಬ ಆಟಗಾರನಿಗಾಗಿ ಒಂದು ತಂಡ ಖರ್ಚು ಮಾಡಿದ ಅತಿ ಹೆಚ್ಚು ಹಣ. ಈ ಬಾರಿಯ ಹರಾಜಿನಲ್ಲಿ ಸ್ಟಾರ್ಕ್ ಅವರನ್ನ ಖರೀದಿ ಮಾಡಲು ಕೋಲ್ಕತ್ತಾ 24.75 ಕೋಟಿ ಹಣ ಸುರಿದ ವಿಚಾರ ನಿಮಗೆಲ್ಲ ಗೊತ್ತಿರಬಹುದು. ಆದರೆ ಪಾಂಡ್ಯಾಗಾಗಿ ಮುಂಬೈ ಖರ್ಚು ಮಾಡಿದ ಹಣದ ಮುಂದೆ ಇದು ಏನೇನು ಲೆಕ್ಕಕ್ಕೆ ಬರೋದಿಲ್ಲ. ಹೌದು, ಮುಂಬೈ ಪಾಂಡ್ಯಾಗಾಗಿ ಬರೋಬ್ಬರಿ 100 ಕೋಟಿ ಹಣ ಸುರಿದಿದೆ ಅನ್ನುವ ಮಾಹಿತಿ ಬಹಿರಂಗವಾಗಿದೆ. ಸ್ನೇಹಿತರೆ, ಹಾರ್ದಿಕ್ ಪಾಂಡ್ಯ ಮುಂಬೈ ಪಾಳಯಕ್ಕೆ ಮರಳಿ ಬಂದಿರೋದು ಈಗ ಹಳೆಯ ಸುದ್ದಿ. ಆದರೆ ಪಾಂಡ್ಯರನ್ನ ಈಗ ಮುಂಬೈಗೆ ಕರೆತರೋದಕ್ಕೆ ಮುಂಬೈ ಫ್ರಾಂಚೈಸಿ ಖರ್ಚು ಮಾಡಿದ ಹಣ ಎಷ್ಟು ಅನ್ನುವ ಲೆಕ್ಕಾಚಾರ ಹೊರಬಿದ್ದಿದೆ. ಈ ಲೆಕ್ಕಾಚಾರ ಕೇಳಿ ಕ್ರಿಕೆಟ್ ದುನಿಯಾ ಒಂದು ಕ್ಷಣ ಶಾಕ್ ಆಗಿದೆ. ಇಲ್ಲಿ ಎಲ್ಲವೂ ಪ್ರೀ ಪ್ಲಾನ್ ಆಗಿ ಆಗಿತ್ತು. ಪಾಂಡ್ಯ ಬೇಕೇ ಬೇಕು ಅಂತ ಅಂಬಾನಿ ಮ್ಯಾನೇಜ್ಮೆಂಟ್ ಮೊದಲೇ ಡಿಸೈಡ್ ಮಾಡಿತ್ತು. ನಿಮಗೆಲ್ಲ ಗೊತ್ತಿರುವ ಹಾಗೆ ಪಾಂಡ್ಯರನ್ನ ಟ್ರೇಡ್ ವಿಂಡೋ ಮೂಲಕ ಖರೀದಿ ಮಾಡಲಾಗಿತ್ತು. ಈ ಟ್ರೇಡ್ ವಿಂಡೋ ಮೂಲಕ ಒಬ್ಬ ಆಟಗಾರನನ್ನ ಖರೀದಿ ಮಾಡಬೇಕು ಅಂದ್ರೆ ಅದಕ್ಕೆ ಒಂದಿಷ್ಟು ರೂಲ್ಸ್ ಅಂತ ಇರುತ್ತೆ. ಟ್ರೇಡ್ ವಿಂಡೋ ನಿಯಮದ ಪ್ರಕಾರ ಆಟಗಾರನ ಫೀ ಜೊತೆಗೆ ಟ್ರಾನ್ಸ್ಫರ್ ಫೀ ಕೂಡ ಕೊಡಬೇಕು. ಈ ನಿಯಮದ ಪ್ರಕಾರ ಹಾರ್ದಿಕ್ ಪಾಂಡ್ಯಾಗೆ ಫೀ ಲೆಕ್ಕದಲ್ಲಿ 15 ಕೋಟಿ ಹಣವನ್ನ ಕೊಡಲಾಗಿದೆ. ಕಾರಣ, ಕಳೆದ ಬಾರಿ ಗುಜರಾತ್ ಇಷ್ಟೇ ಹಣವನ್ನ ಕೊಟ್ಟು ಪಾಂಡ್ಯರನ್ನ ಖರೀದಿಸಿತ್ತು. ಇನ್ನು ಕೇವಲ ಆಟಗಾರನಿಗೆ ಹಣ ಕೊಟ್ಟರೆ ಸಾಕಾಗೋದಿಲ್ಲ, ಟ್ರಾನ್ಸ್ಫರ್ ಫೀ ಅಂತ ಗುಜರಾತ್ ಟೈಟನ್ಸ್ಗೂ ಕೂಡ ಮುಂಬೈ ಹಣ ಕೊಡಬೇಕು. ಇದೇ ಹಣದ ಲೆಕ್ಕ ಈಗ ಸೆನ್ಸೇಷನಲ್ ಸೃಷ್ಟಿ ಮಾಡಿರೋದು. ಹೌದು, ಟ್ರಾನ್ಸ್ಫರ್ ಫೀ ಆಗಿ ಬರೋಬ್ಬರಿ 100 ಕೋಟಿ ಹಣವನ್ನ ನೀಡಿದ್ಯಂತೆ ಮುಂಬೈ. ಈ ಹಣವನ್ನ ಮುಂಬೈ ಗುಜರಾತ್ ಟೈಟನ್ಸ್ಗೆ ನೀಡಿದೆ. 100 ಕೋಟಿ ಹಣ ಸಿಗುತ್ತೆ ಅಂತ ಗೊತ್ತಾದಾಗ ಗುಜರಾತ್ ಹಿಂದೆ ಮುಂದೆ ನೋಡಿಲ್ಲ, ಪಾಂಡ್ಯರನ್ನ ಮುಂಬೈಗೆ ಬಿಟ್ಟುಕೊಡೋದಕ್ಕೆ ಒಪ್ಪಿಗೆ ಸೂಚಿಸಿದೆ. ಈ ಸುದ್ದಿ ಬಹಿರಂಗವಾಗುತ್ತಿದ್ದಂತೆ ಪಾಂಡ್ಯಗಾಗಿ ಇಷ್ಟೊಂದು ಖರ್ಚು ಮಾಡಬೇಕಿತ್ತ ಅನ್ನುವ ಚರ್ಚೆಗಳು ಶುರುವಾಗಿದೆ. ಪಾಂಡ್ಯ 100 ಕೋಟಿಗೆ ಬೆಲೆ ಬಾಳುವ ಆಟಗಾರನ? ಪಾಂಡ್ಯ ಒಳ್ಳೆಯ ಆಟಗಾರ ಅನ್ನೋದರಲ್ಲಿ ಅನುಮಾನ ಇಲ್ಲ. ಅವರಿಗೆ ಎಲ್ಲ ಸಾಮರ್ಥ್ಯ ಕೂಡ ಇದೆ. ಬ್ಯಾಟಿಂಗ್ ಮಾಡ್ತಾರೆ, ಬೌಲಿಂಗ್ ಮಾಡ್ತಾರೆ, ಫೀಲ್ಡಿಂಗ್ ಕೂಡ ಚೆನ್ನಾಗಿದೆ. ಇದರ ಜೊತೆಗೆ ನಾಯಕತ್ವದ ಜವಾಬ್ದಾರಿ ಕೂಡ ವಹಿಸಿಕೊಳ್ತಾರೆ. ಆದರೆ 100 ಕೋಟಿ ಒಬ್ಬನೇ ಆಟಗಾರನಿಗೆ ಖರ್ಚು ಮಾಡಿದ್ರೆ ಹೇಗೆ ಅನ್ನುವ ಪ್ರಶ್ನೆ ಖಂಡಿತವಾಗಿಯೂ ಮೂಡುತ್ತೆ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾರಷ್ಟು ಸಾಮರ್ಥ್ಯ ಇರುವ ಆಟಗಾರನ ಪಾಂಡ್ಯ ಇದ್ದಕ್ಕಿದ್ದ ಹಾಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಬಿಟ್ರ?
ಅನ್ನುವ ಪ್ರಶ್ನೆಗಳು ಕ್ರಿಕೆಟ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ನಿಮ್ಮ ಪ್ರಕಾರ ಹಾರ್ದಿಕ್ ಪಾಂಡ್ಯಾಗಾಗಿ ಇಷ್ಟೊಂದು ಖರ್ಚು ಮಾಡಬೇಕಿತ್ತ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.